ಮತ್ತೆ ಅಬ್ಬರಿಸಿದ ಕೊರೋನಾ ಬೆಂಗಳೂರಿನಲ್ಲಿ ಮೊದಲ ಬಲಿ ಪಡೆದಿದೆ. ಕೋವಿಡ್ನಿಂದಾಗಿ ವೈಟ್ಫೀಲ್ಡ್ ಮೂಲದ ಎಂಬತ್ತೈದು ವರ್ಷದ ವೃದ್ಧ ಸಾವನ್ನಪ್ಪಿದ್ದಾರೆ. ಮೇ ಹದಿನೇಳನೇ ತಾರೀಕು ಮೃತಪಟ್ಟಿದ್ದಾರೆ. ಜೊತೆಗೆ ಇವರಿಗೆ ಕಮಾರ್ಬಿಟೈಸ್ ಲಕ್ಷಣಗಳು ಕೂಡ ಇತ್ತು ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಅಂತ ಹೇಳಿದ್ರೆ ಉಸಿರಾಟದ ಸಮಸ್ಯೆ ಇತ್ತು, ಹಾಗೆ ಬಹು ಅಂಗಾಂಗ ವೈಫಲ್ಯಗಳಿಂದ ಸಾವನ್ನಪ್ಪಿದ್ದಾರೆ ಅಂತ. ಕೆಲ ದಿನಗಳಿಂದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ರು. ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ವೈಟ್ಫೀಲ್ಡ್ ಮೂಲದ ವೃದ್ಧ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಿಗೆ ಬೆಂಗಳೂರಿನಲ್ಲಿ ಮತ್ತೊಂದು ಅಲೆಯ ಕೊರೋನಾಗೆ ಮೊದಲ ಬಲಿಯಾಗಿದೆ. ಈಗ ಕಾಣಿಸ್ಕೊಳ್ತಾ ಇರೋದು ಜೆ ಎನ್ ಒನ್ ಅನ್ನೋದಾಗಿ ಹೇಳಲಾಗ್ತಾ ಇದೆ. ಇದರಲ್ಲಿ ಸಮಸ್ಯೆಗಳಾಗೋದು ಇದಾಗಲೇ ಕಮಾರ್ಬಿಟೇಸ್ ಬೇರೆ ಬೇರೆ ರೀತಿಯಾದಂಥ ಕಾಯಿಲೆಗಳನ್ನ ಅನುಭವಿಸ್ತಾ ಇರೋರಿಗೆ ಇದು ಕಂಟಕ ಆಗಬಹುದು ಅಂತ. ಇಲ್ಲದೆ ಹೋದಲ್ಲಿ ಯಾವುದೇ ರೀತಿಯಾದಂಥ ಜೀವಾಪಾಯ ಆಗೋದಿಲ್ಲ ಜೆ ಎನ್ ಒನ್ ಇಂದ ಅಂತ ಹೇಳಲಾಗುತ್ತೆ. ಬಟ್ ಇದಾಗಲೇ ಆರೋಗ್ಯ ಸಮಸ್ಯೆಯನ್ನ ಅನುಭವಿಸ್ತಾ ಇರೋರಿಗೆ ಇದು ನಿಜಕ್ಕೂ ಸಮಸ್ಯೆ ತಂದೊಡ್ಡುತ್ತೆ. ಅದಕ್ಕೆ ಈ ಸಾವು ಒಂದು ಉದಾಹರಣೆ. ವೈಟ್ಫೀಲ್ಡ್ ಮೂಲದ ಎಂಬತ್ತೈದು ವರ್ಷದ ವೃದ್ಧ ಸಾವನ್ನಪ್ಪಿದ್ದಾರೆ. ಹದಿನೇಳನೇ ತಾರೀಕು ಮೃತಪಟ್ಟಿದ್ದಾರೆ. ಅವ್ರಿಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಕೂಡ ಇತ್ತು, ಬಹು ಅಂಗಾಂಗ ವೈಫಲ್ಯ ಕೂಡ ಆಗಿತ್ತು. ಕೆಲ ದಿನಗಳಿಂದ ಕೂಡ ಅವರನ್ನ ಖಾಸಗಿ ಆಸ್ಪತ್ರೆಯಲ್ಲಿ ಸೇರಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇತ್ತು. ಬಟ್ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿರೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಮನೆಯಲ್ಲಿರೋರು ಒಂದ್ ಸ್ವಲ್ಪ ಜಾಗೃತರಾಗಿರ್ಬೇಕು ಅಂತ ಹೇಳೋದು ಇದೇ ಕಾರಣಕ್ಕೆ. ಮನೆಯಲ್ಲಿರುವಂತಹ ಹಿರಿಯರಿಗೆ ಸಮಸ್ಯೆಗಳಾಗತ್ತೆ ಒಂದು ವೇಳೆ ಕೊರೋನಾ ಕಾಣಿಸ್ಕೊಂಡ್ರೆ ಅಂತ.